ಕಳೆದ ಎರಡು ದಿನಗಳಿಂದ ಈ ಜಾತ್ರಾ ಮಹೋತ್ಸವದ ವೈಭವವನ್ನು ನಾವು ಕಣ್ತುಂಬ್ಕೊಳ್ತಾ ಇದ್ದೇವೆ ಈ ಜಾತ್ರಾ ಮಹೋತ್ಸವದ ವಿಶೇಷತೆಗಳಲ್ಲಿ ವಿಶೇಷ ಅಂದ್ರೆ ಸಾಧಕರ ಪರಿಚಯ ನಾಡಿನ ಬಹು ಮೂಲೆ ಮೂಲೆಗಳಿಂದ ಬಂದ ಸಾಧಕರು ನಮ್ಮ ಮುಂದಿನ ಬದುಕಿಗೆ ಅವರು ದಾರಿದೀಪ ಹತ್ತಾರೆ ಒಬ್ಬ ದಾರ್ಶನಿಕ ದೇವನನ್ನು ಕುರಿತು ಪ್ರಾರ್ಥನೆ ಮಾಡ್ತಾನೆ ಅವನ ಪ್ರಾರ್ಥನೆ ಎಷ್ಟು ಸುಂದರ ಅವನ ಭಾವವೆಷ್ಟು ಸುಂದರ ನಾವು ದೇವನನ್ನು ಪ್ರಾರ್ಥಿಸಿದ್ದೇವೆ ಒಂದು ಋಷಿ ಹೃದಯವು ಒಂದು ರೀಸೌಂಡ್ ಆಗ್ತದೆ ನಾವು ದೇವನನ್ನು ನಾವು ದೇವನನ್ನು ಪ್ರಾರ್ಥಿಸಿದ್ದೇವೆ ಒಂದು ಋಷಿ ಹೃದಯವೂ ಸಹಿತ ದೇವನನ್ನು ಪ್ರಾರ್ಥಿಸ್ತದೆ ಋಷಿ ದೇವನನ್ನು ಪ್ರಾರ್ಥಿಸ್ತಾನೆ ಅವ ಏನು ಕೇಳ್ತಾನೆ ದೇವರಿಗೆ ಅಂದರೆ ಅನಾಯಾಸೇನ ಮರಣಂ ಬಿನಾ ದೈನೇನ ಜೀವನಂ ಭಗವಂತನೇ ನಾನು ನಿನ್ನಲ್ಲಿ ಏನನ್ನೂ ಕೇಳುವುದಿಲ್ಲ ಕೇಳುವುದು ಎರಡೇ ಎರಡು ವರಗಳನ್ನು ನಾನು ನಿನ್ನಲ್ಲಿ ಏನನ್ನೂ ಕೇಳುವುದಿಲ್ಲ ಎರಡೇ ಎರಡು ವರ ಒಂದು ನಿನ್ನ ಗರ್ಭಗುಡಿಯ ಮುಂದೆ ನಿಂತು ಕೇಳುವ ಮೊದಲನೇ ವರ ಅಂದ್ರೆ ಈ ದೇಹದೊಳಗೆ ಎಲ್ಲಿಯವರಿಗೆ ಪ್ರಾಣ ಇರ್ತದಲ್ಲ ಅಲ್ಲಿಯವರೆಗೂ ಎಂದು ಇನ್ನೊಬ್ಬರ ಮನೆ ಮುಂದೆ ಕೈಯೊಡ್ಡಿ ಬೇಡದಂಥ ಬದುಕು ಕೊಡು ನನಗೆ ಇನ್ನೊಬ್ಬರ ಮನೆ ಮುಂದೆ ಕೈಯೊಡ್ಡಿ ಬೇಡದ ಬದುಕು ಕೊಡು ನೋವಿರದ ಸಾವು ಕೊಡು ಅಂತ ಇನ್ನೊಬ್ಬರಿಗೆ ನೋವಾಗಿ ನಾ ಸಾಯಬಾರ್ದು ಅಂತ ಬೇಡದ ಬದುಕು ನೋವಿರದ ಸಾವು ಬೇಡದೆ ಬದುಕಿದ ಜೀವಗಳೆಷ್ಟು ಈ ಭೂಮಿಯ ಮೇಲೆ ಈ ದೇಶದ ಇತಿಹಾಸದಲ್ಲಿ ಈ ದೇಶದ ಚರಿತ್ರೆಯಲ್ಲಿ ನಾವೆಲ್ಲ ಲಾಲ್ ಬಹದ್ದೂರ್ ಶಾಸ್ತ್ರಿ ಬಗ್ಗೆ ಕೇಳಿದ್ದೇವೆ ಲಾಲ್ ಬಹದ್ದೂರ್ ಶಾಸ್ತ್ರಿಜಿಯವರು ಅವರು ಹೋಮ್ ಮಿನಿಸ್ಟರ್ ಆದಾಗ ಅವರಿಗೆ ಹೋಮ ಇರಲಿಲ್ಲಂತ ಹಿ ವಾಸ್ ದಿ ಫಸ್ಟ್ ಹೋಮ್ಲೆಸ್ ಹೋಮ್ ಮಿನಿಸ್ಟರ್ ಆಫ್ ಇಂಡಿಯಾ ಈಗ ಸಿಗ್ತಾರನ್ರಿ ಇಂಥವ್ರು ಆದರೆ ಇಂಥ ವ್ಯಕ್ತಿಗಳಿಗೆ ಭಾರತದಲ್ಲಿ ಇನ್ನೂ ಬಡತನ ಇಲ್ಲ ಕರ್ನಾಟಕದಲ್ಲಿ ಗುಲ್ಬರ್ಗಾದಲ್ಲಿ ಒಂದು ಎಮ್ ಎಸ್ ಕೆ ಮಿಲ್ಲ ಅಂತಿದೆ ಅದರಲ್ಲಿ ಒಬ್ಬ ಸಾಮಾನ್ಯ ಕ್ಲರ್ಕ್ ಹುದ್ದೆಯಲ್ಲಿ ಜಾಯಿನ್ ಆಗಿ ನೇಮಕವಾಗಿ ಕಾರ್ಮಿಕರ ಸಂಘಟನೆಯನ್ನು ಕಟ್ಟಿಕೊಂಡು ಮುಂದೆ ಎಲೆಕ್ಷನ್ ನಿಂತು ಕರ್ನಾಟಕದ ಕಾರ್ಮಿಕ ಸಚಿವರಾಗಿ ಇಂದು ನಮ್ಮೆದುರಿಗೆ ಕುಂತಂಥ ಎಸ್ ಕೆ ಕಾಂತ ಅವರು ಅವರು ಕರ್ನಾಟಕದ ಮಾಜಿ ಸಚಿವರಾದರೂ ಸಹಿತ ಇಂದು ಅವರಿಗೆ ಸ್ವಂತ ಮನೆ ಇಲ್ಲ ಸ್ವಂತ ವಾಹನ ಇಲ್ಲ ಎಮ್ ಎಸ್ ಕೆ ಮೇಲೆ ಕ್ವಾರ್ಟರ್ಸ್ನೊಳಗೆ ಅವರು ಜೀವನ ಮಾಡುತ್ತಾರೆ ಮತ್ತು ಸರ್ಕಾರ ಒಬ್ಬ ಸಚಿವರಿಗೆ ಕೊಡ್ತಕ್ಕಂಥ ಸೈಟ್ ಕೊಟ್ಟು ಬೆಂಗಳೂರಲ್ಲಿ ಸರ್ಕಾರ ಕೊಟ್ಟಿರುವ ಸೈಟ್ ನನಗೆ ಬೇಡ ಅಂತ ಮತ್ತೆ ಸರ್ಕಾರ ಕೊಟ್ಟರು ಅವರು ನಾವು ಮಂದಿ ಸೈಟ್ನಾಗ ಹೋಗಿ ಕಬ್ಜಾ ಮಾಡ್ತೀವಿ ಇಲ್ಲೆಲ್ಲ ಸಾಹೇಬರು ಕುಂತಾರೆ ದಿವಸ ಇದೇ ಇರ್ತೈತೆ ಅಷ್ಟರು ಅವ್ರಿಗೆ ಅದೇನೋ ಹನ್ನೊಂದು ವರ್ಷ ನಾವಿದ್ರೆ ಆಮೇಲೆ ನಮ್ಗೆ ಅಂತೀರು ಅವ್ರು ಹೇಳ್ತಾರೆ ಮುಂದೆ ಭಾಳ ಚಲೋ ಚಲೋ ಅದ ಸರ್ಕಾರ ಕೊಟ್ಟ ಸೈಟ್ ನನಗೆ ಬೇಡ ಅಂತ ಹೊಳ್ಳಿ ಸರ್ಕಾರ ಕೊಟ್ಟರು ಸರ್ಕಾರ ಅವರ ಸರಳತೆಯನ್ನು ಗುರುತಿಸಿ ಅವ್ರಿಗೆ ದಿವಂಗತ ದೇವರಾಜರಸ ಪ್ರಶಸ್ತಿ ಕೊಟ್ಟು ಐದು ಲಕ್ಷ ರೂಪಾಯಿ ಕೊಟ್ಟತವ್ರಿಗೆ ನಮಗಾದ್ರೆ ಚಲೋ ಆತಪ್ಪ ಮುಪ್ಪಿನ ಕಾಲಕ್ಕೆ ಅಂತಿದ್ದೆವು ನಾವು ಆದರೆ ಅವರು ಇದು ಹಿಂದುಳಿದ ಇಲಾಖೆ ಎಂದು ಬಂದೈತೆ ಅಂದರೆ ಇದು ಹಿಂದುಳಿದ ಮಕ್ಕಳಿಗೆ ಉಪಯೋಗ ಆಗಲಿ ಅಂತ ಹಳ್ಳಿ ಸರ್ಕಾರಕ್ಕೆ ಕೊಟ್ಟರು ಜೆ ಎಚ್ ಪಾಟೀಲ್ ಪ್ರಶಸ್ತಿ ಬಂತು ಅದರ ದುಡ್ಡು ಸಹಿತ ಹಳ್ಳಿ ಸಮಾಜಕ್ಕೆ ಕೊಟ್ಟರು ಅಂದರೆ ಇಂದೂ ಸಹಿತ ರಾಜಕಾರಣದಲ್ಲಿ ಒಳ್ಳೆಯ ಹೃದಯಗಳದಾವ ಅನ್ನೋದಕ್ಕೆ ನಮ್ಮ ಎಸ್ ಕೆ ಕಾಂತ ಅವರು ಸರ್ ಒಬ್ಬ ಒಬ್ಬ ನಿಜವಾದ ಜನಪ್ರತಿನಿಧಿ ಪೊಲಿಟಿಷಿಯನ್ ಯಾವಾಗ ಒಬ್ಬ ಪ್ರಬುದ್ಧ ರಾಜಕಾರಣಿ ಆಗ್ತಾನಂದರೆ ಬರೇ ಕೇವಲ ಅವನು ನೆಕ್ಸ್ಟ್ ಎಲೆಕ್ಷನ್ನಿಗೆ ವಿಚಾರ ಮಾಡಬಾರ್ದು ನೆಕ್ಸ್ಟ್ ಜನ್ರೇಷನ್ನಿಗೆ ವಿಚಾರ ಮಾಡಬೇಕವ ಪ್ರಬುದ್ಧ ರಾಜಕಾರಣಿ ಒಬ್ಬ ಒಳ್ಳೆಯ ಜನಪ್ರತಿನಿಧಿ ಆಗಬೇಕಾದ್ರೆ ಯಾವ ಕ್ವಾಲಿಫಿಕೇಷನ್ಗಳು ಬೇಕಾಗಿಲ್ಲ ಇವತ್ತು ಸರ್ಕಾರದಲ್ಲಿ ಆದರೆ ಎರಡು ಕ್ವಾಲಿಫಿಕೇಷನ್ ಇರಬೇಕು ಒಂದು ಕೈ ನೀತಿ ಬಿಟ್ಟಿರಬಾರದು ಎದಿ ದೇಶದ ಬಗ್ಗೆ ಪ್ರೀತಿ ಬಿಟ್ಟಿರಬಾರದು ಇವೆರಡು ಕ್ವಾಲಿಫಿಕೇಷನ್ ಇದ್ದರೆ ಸರ್ ಇವೆರಡೂ ಶುಚಿಯಾಗಿಟ್ಟುಕೊಂಡು ತಮ್ಮದು ಸ್ವಂತ ಮನೆ ವಾಹನ ಇಲ್ಲದೆ ಸರ್ಕಾರಿ ಸೈಟ್ ಬಿಟ್ಟು ಸರಳ ಜೀವನ ಸಾಗಿಸ್ತಿರುವಂಥ ಕಾಂತ ಅವರು ನಮ್ಮ ಪಾಲಿಗೆ ನಮ್ಮ ಕರ್ನಾಟಕದ ಲಾಲ್ ಬಹದ್ದೂರ್ ಶಾಸ್ತ್ರಿ ತಂಗ ಅವರಿಗೆ ನಾ ಅವ್ರಿಗೆ ಯಾಕೆ ಕರೆಸಿದ್ನಂದ್ರೆ ನಮ್ಮ ಹುಡುಗರೆಲ್ಲ ಒಟ್ಟ ಒಂದು ಬೆಳೆದ ಇಸ್ತ್ರಿ ಅಂಗಿ ಅದೇನು ಟಾರ್ಚ್ ಹಾಕಿದ್ದು ಬಿಳಿ ಹಂಗೆ ಹಾಕೋದು ಕೂಡಲೇ ಯಾವ್ದಾದ್ರೂ ನಿಲ್ಲಬೇಕಂತಾರವ್ರು ಅವ್ರು ನಿಲ್ಲಬಾರ್ದಂತಲ್ಲ ಆಗುವಂಗಿದ್ರೆ ಹಂಗಿದ್ರೆ ಆಗ್ರಿ ಅಂತ ಹೇಳಕ್ಕೆ ಅವ್ರನ್ನ ಕರ್ಸಿದ್ನ ಅವರು ನಮ್ಮೆದುರಿಗಿದ್ದಾರೆ ಅವರಿಗೆ ಶ್ರೀ ಗವಿಮಠದಿಂದ ಅಣದುರು ಪೂಜ್ಯರು ಗೌರವಿಸಬೇಕು ಆ ಹಿರಿಯರು ಇನ್ನೊಂದೇನಂದ್ರೆ ಎಸ್ ಕೆ ಕಾಂತ ಅವರು ನಾವು ಇಬ್ಬರು ಹುಟ್ಟಿದ ಊರು ಒಂದೈತಿ ಅವ್ರು ಯಾವ ಶಾಲೆಯಾಗ ಮೊದಲನೇ ಪ್ರೈಮರಿ ಸ್ಕೂಲ್ ಓದಿದ್ರಲ್ಲ ನಾವು ಅದ ಊರಾಗ ಓದಿ ಬಂದೆವು ಅವರಿಗೆ ಗವಿಮಠದಿಂದ ಗೌರವ ಅರ್ಪಣೆ ಎಸ್ ಕೆ ಕಾಂತ ಅವ್ರಿಗೆ ನೋಡಿ ಜನ ಹೇಗಿದ್ದಾರೆ ಸರ್ಕಾರದ ಸೈಟ್ ಹೊಳೆ ಕೊಟ್ಟರು ಸರ್ಕಾರ ಕೊಟ್ಟ ಪ್ರಶಸ್ತಿಯ ದುಡ್ಡು ಸರ್ಕಾರ ಕೊಟ್ಟರು ನಮಗೆ ಹಿಂಗೆ ಕೊಟ್ಟರೆ ಯಾರು ಬಿಟ್ಟಿದ್ವಿ ನಾವು ಒಬ್ಬನಿಗೆ ರಿಟೈರ್ಡ್ ಆತಂತ ರಿಟೈರ್ಡ್ ಆದಮೇಲೆ ಅವನ ಸ್ನೇಹಿತಗೆ ಹೇಳಿದ್ನಂತ ನನಗೆ ಯಾಕ ಸರ್ಕಾರದವರು ಅರ್ಧ ಪಗಾರ ಈಗ ಅವ್ರು ಸ್ನೇಹಿತ ಅಂದಲ್ಲ ನೀವು ರಿಟೈರ್ಡ್ ಆದರೆ ಅಲ್ಲಿ ಈಗ ಈಗೇನು ಕೆಲಸ ಇರೋದಿಲ್ಲ ಅದಕ್ಕೆ ಅರ್ಧ ಪಗಾರ ಕೊಡ್ತಾರೆ ಇಲ್ಲ ಮೊದಲು ನಾವು ಏನು ಕೆಲಸ ಮಾಡ್ತಿದ್ದಿಲ್ಲ ಅವಾಗ ಪೂರಾ ಕೊಡ್ತಿದ್ರು ಅವಾಗೂ ಏನೂ ಮಾಡಿಲ್ಲ ನಾವು ಆದರೂ ಪೂರ ಕೊಟ್ಟಾರ ಸುಮ್ಮನೆ ಅದು ರಿಟೈರ್ಡ್ ಅನ್ನೋ ಒಂದು ಶಬ್ದ ಇಟ್ಟಾರ ಅಷ್ಟೇ ನಮಗೆ ಈ ದೇಶ ನಾಡು ನುಡಿಯ ಬಗ್ಗೆ ನಮಗೆ ಅಭಿಮಾನ ಇರಬೇಕು ಯಾಕಂದ್ರೆ ಇದಕ್ಕೆ ಭಾಳ ಮಂದಿ ಪ್ರಾಣ ಕೊಟ್ಟು ಇದನ್ನು ನಮ್ಗೆ ಕೈಯಾಗಿಟ್ಟು ಹೋಗ್ಯಾರ ಅದಕ್ಕೆ ಇದನ್ನು ನಾವು ಸರಿಯಾಗಿ ಜೋಪಾನ ಮಾಡಬೇಕು ದೇಶವನ್ನು ಜಾತಿ ಧರ್ಮ ಪಕ್ಷಗಳಿಂದ ದೇಶ ಒಡೆದಾಳುವುದಲ್ಲ ದೇಶವನ್ನು ಅಭಿಮಾನದಿಂದ ಹೃದಯದಿಂದ ದೇಶ ಕಟ್ಟಬೇಕಾಗ್ತದೆ ಅದಕ್ಕೆ ಪ್ರಾಮಾಣಿಕ ಕೈಗಳು ದೇಶದ ಬಗ್ಗೆ ಅಭಿಮಾನದ ಹೃದಯಗಳು ಬೇಕಾಗ್ತವೆ ಅಂಥ ಹೃದಯದ ಎಸ್ ಕೆ ಕಾಂತ ಅವರಿಗೆ ಧನ್ಯವಾದಗಳು